ಆರೋಗ್ಯಕ್ಕೆ ಹಲವಾರು ರೀತಿಯಲ್ಲಿ ಉಪಯುಕ್ತವಾಗಿರುವಂಥ ದೊಡ್ಡಪತ್ರೆ ಎಲೆಗಳನ್ನು ಉಪಯೋಗಿಸಿ ರುಚಿಯಾಗಿ ಮೃದುವಾದ ಚಪಾತಿ ಮಾಡುವ ವಿಧಾನನ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ದೊಡ್ಡಪತ್ರೆ ಎಲೆಗಳನ್ನು ಹಲವಾರು ರೀತಿಯಲ್ಲಿ ನಾವು ಅಡುಗೆಗಳಲ್ಲಿ ಉಪಯೋಗಿಸಬಹುದು. ಇದು ಒಂದು ವಿಧಾನ. ನಾನಿಲ್ಲಿ 7ರಿಂದ 8 ದೊಡ್ಡಪತ್ರೆ ಎಲೆಗಳನ್ನು ತಗೊಳ್ತಾ ಇದ್ದೇನೆ. ಚೆನ್ನಾಗಿ ಅದನ್ನ ತೊಳೆದು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹೆಚ್ಚಿ ಇಟ್ಕೊಳ್ಬೇಕು. ಹಾಗೆಯೇ ಒಂದು ಬಾಣಲೆಗೆ ಅರ್ಧ ಚಮಚ ತುಪ್ಪ ಹಾಕಿ ಅದು ಬಿಸಿಯಾದ ಮೇಲೆ 10 ಬೆಳ್ಳುಳ್ಳಿ ಎಸಳುಗಳು, 2 ಹಸಿಮೆಣಸಿನಕಾಯಿನ ಹೆಚ್ಚಿ ಹಾಕಿ ಚೆನ್ನಾಗಿ ಇವೆರಡನ್ನು ಹುರ್ಕೊಳ್ಬೇಕು. ಹುರಿದಾದ ಮೇಲೆ ದೊಡ್ಡಪತ್ರೆ ಎಲೆ ತೊಳೆದು ಚೂರು ಮಾಡಿಟ್ಟಿರೋದನ್ನ ಹಾಕಬೇಕು, 8 ಎಲೆಗಳನ್ನು. ಹಾಗೆಯೇ ಒಂದು ಸಣ್ಣ ಗೊಂಚಲಾಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ತೊಳೆದು ಹಾಕೊಳ್ಬೇಕು. 2ರಿಂದ 3 ನಿಮಿಷ ಇವಿಷ್ಟನ್ನು ಚೆನ್ನಾಗಿ ಹುರಿಬೇಕು. ಹುರಿದಾದ ಮೇಲೆ ಪೂರ್ತಿಯಾಗಿ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಪೂರ್ತಿಯಾಗಿ ತಣ್ಣಗಾಗಿರೋದನ್ನ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಳ್ಬೇಕು. ಹೀಗೆ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡಿರುವಂಥ ದೊಡ್ಡಪತ್ರೆ ಎಲೆ ಮಿಶ್ರಣ ಇದೆ ನೋಡಿ, ಇದನ್ನ ಒಂದು ಪಾತ್ರೆಗೆ ಹಾಕೊಂಡು ನಾವು ಚಪಾತಿ ಹಿಟ್ಟಿಗೆ ಕಲಸ್ಲಿಕ್ಕೆ ಉಳಿದ ಸಾಮಗ್ರಿಗಳನ್ನ ಹಾಕೊಳ್ಬೇಕು. ಅಂದ್ರೆ ಮೇನಾಗಿ ಗೋಧಿ ಹಿಟ್ಟು 1.5 ಕಪ್ ಆಗುವಷ್ಟು ಇದೆ. 1.5 ಕಪ್ ಗೋಧಿ ಹಿಟ್ಟು ಜೊತೆಗೆ ಅರ್ಧ ಚಮಚ ಆಗುವಷ್ಟು ಉಪ್ಪು, ಅರ್ಧ ಚಮಚ ಆಗುವಷ್ಟು ಓಮ ಕೂಡ ಹಾಕ್ತಾ ಇದ್ದೇನೆ. ಕೈಯಲ್ಲಿ ಹಿಸುಕಿ ಹುಡಿ ಮಾಡಿ ಹಾಕಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚಪಾತಿ ಹಿಟ್ಟನ್ನು ಕಲಸ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ಅಗತ್ಯ ನೋಡಿಕೊಂಡು ನೀರು ಹಾಕೊಳ್ಬೇಕು. ನೀರು ಹಾಕಿ ಚೆನ್ನಾಗಿ ನಾದ್ಕೊಂಡು ಮೃದುವಾಗಿ ಚಪಾತಿ ಹಿಟ್ಟನ್ನು ತಯಾರು ಮಾಡ್ಕೊಳ್ಬೇಕು. 15 ನಿಮಿಷ ಹಾಗೆ ಬಿಟ್ಟರೆ ನಂತರ ನಾವು ಚಪಾತಿ ಮಾಡಿದಾಗ ಚಪಾತಿ ತುಂಬ ಮೃದುವಾಗಿ ಬರ್ತದೆ. ಇದನ್ನ ನಾರ್ಮಲ್ ಪ್ಲೇನ್ ಚಪಾತಿನಾದ್ರೂ ಮಾಡ್ಬೋದು ಅಥವಾ ಟ್ರಯಾಂಗಲ್ ಪರಾಟ ಥರನೂ ಮಾಡ್ಕೊಳ್ಬೋದು. ನಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಬೋದು. ಇದರ ಒಳಗೆ ಮತ್ತೆ ಬೇರೆ ಸ್ಟಫಿಂಗ್ ಮಾಡಿ ಪರಾಠ ಅಂದ್ರೆ ಆಲೂ ಪರಾಠ ಎಲ್ಲ ಮಾಡಿದ ಹಾಗೆ ಕೂಡ ಮಾಡ್ಕೊಳ್ಬೋದು. ದೊಡ್ಡಪತ್ರೆ ಎಲೆನ ಹೇಗೆ ಅಡುಗೆಯಲ್ಲಿ ಉಪಯೋಗಿಸಬಹುದು ಅನ್ನೋದಕ್ಕೆ ಹಲವಾರು ವಿಧಾನಗಳನ್ನ ನಾನು ತೋರಿಸ್ತಾ ಇದ್ದೇನೆ. ಈಗಾಗಲೇ ದೊಡ್ಡಪತ್ರೆ ಎಲೆನ ಉಪಯೋಗಿಸಿ ಚಿತ್ರಾನ್ನ ಮಾಡೋದನ್ನ ತೋರಿಸಿದ್ದೇನೆ. ಟೀಗೆ ಹಾಕ್ಬೋದು. ದೊಡ್ಡಪತ್ರೆ ಎಲೆಯಿಂದ ರಸಂ ಅಥವಾ ಸಾರು ಮಾಡೋದನ್ನ ತೋರಿಸಿದ್ದೇನೆ. ಇದು ಇನ್ನೊಂದು ಬಗೆ ದೊಡ್ಡಪತ್ರೆ ಎಲೆಯ ಚಪಾತಿ. ಚಪಾತಿನ ಲಟ್ಟಿಸ್ಕೊಂಡು ನಾನಾಗ್ಲೇ ಹೇಳ್ದಾಗೆ ತ್ರಿಕೋನಾಕಾರದ ಪರಾಟ ಮಾಡಬೇಕು ಅಂತಿದ್ರೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹೀಗೆ ಸವರ್ಕೊಳ್ಬೇಕು. ಮಧ್ಯದಲ್ಲಿ ಹೀಗೆ ಫೋಲ್ಡ್ ಮಾಡಬೇಕು, ಅಂದ್ರೆ ಮಡಚಬೇಕು. ಮತ್ತೆ ಪುನಃ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಸವರ್ಕೊಂಡು ಮತ್ತೆ ಪುನಃ ಮಧ್ಯದಲ್ಲಿ ಮಡಚಿದ್ರೆ ಅದು ತ್ರಿಕೋನಾಕಾರ ಶೇಪಿಗೆ ಬರ್ತದೆ. ನಂತರ ಮತ್ತೆ ಪುನಃ ನಾವು ಚಪಾತಿನ ಹೇಗೆ ಲಟ್ಟಿಸ್ತೇವೆಯೋ ಹಾಗೇನೆ ಗೋಧಿ ಹಿಟ್ಟನ್ನು ಅದಕ್ಕೆ ಸವರ್ಕೊಂಡು ಚೆನ್ನಾಗಿ ಲಟ್ಟಿಸಬೇಕು. ಒಂದೇ ಹದ ದಪ್ಪ ಬರುವ ಹಾಗೆ ನಿಧಾನಕ್ಕೆ ಇದನ್ನ ಲಟ್ಟಿಸ್ಕೊಳ್ಬೇಕು. ನಂತರ ನಾವು ಚಪಾತಿನ ಹೇಗೆ ಕಾಸ್ತೇವೆ ನೋಡಿ, ಅದೇ ರೀತಿ ಹಂಚು ಅಥವಾ ಮೇಲೆ ಹಾಕಿ ಎರಡು ಕಡೆ ಬೇಯಿಸ್ಕೊಂಡ್ರೆ ಆಯ್ತು. ಬೇಯಿಸುವಾಗನೂ ಕೂಡ ಅಷ್ಟೇ, ತುಪ್ಪ ಅಥವಾ ಎಣ್ಣೆ ಎರಡರಲ್ಲಿಯೂ ನಾವು ಹಾಕಿ ಬೇಯಿಸ್ಕೊಂಡು ತಿನ್ಬಹುದು. ಸ್ವಲ್ಪ ತುಪ್ಪ ಹಾಕಿ ಮಾಡಿದ್ರೆ ರುಚಿ ಜಾಸ್ತಿ. ನಾನು ಇಲ್ಲಿ ಅಡುಗೆಯಲ್ಲಿ ಬಳಸಿ ತೋರಿಸ್ತಾ ಇರುವಂಥ ತುಪ್ಪ ಆರ್ಗ್ಯಾನಿಕ್ A2 ಗ್ರೇಡಿನ ಘೀ ಆಗಿದೆ, ಅಂದರೆ ತುಪ್ಪ. ನೀವು ತೆಂಗಿನೆಣ್ಣೆಯಲ್ಲಿಯೂ ಕೂಡ ಇದನ್ನು ಮಾಡ್ಬೋದು ಅಥವಾ ತುಪ್ಪ ಎಣ್ಣೆ ಏನು ಬಳಸದೇನೂ ಕೂಡ ಮಾಡ್ಬೋದು, ಇನ್ನೂ ಆರೋಗ್ಯಕರ ರೀತಿಯಲ್ಲಿ.
ಈ ರೀತಿ ಮಾಡಿ ಇದನ್ನು ನಿಮ್ಗೆ ಇಷ್ಟವಾದ ಯಾವುದೇ ಸೈಡ್ ಡಿಶ್ ಜೊತೆ ತಿನ್ಬೋದು. ರುಚಿಯಾಗಿಯೂ ಇರ್ತದೆ, ಆರೋಗ್ಯಕರವಾಗಿಯೂ ಇರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಇನ್ನೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ನಿಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.